ಲೈಕ್ ಕೊಡಿ ವಿಶಾ ಅವರೇ. ಏನು ಸಮಾಚಾರ? ನಮ್ಮ ಲೈವ್ ಬಂದ್ಬಿಟ್ಟಿದ್ರಾ ವಿಶಾ ಅವರು? Thank you, thank you, good evening. ಹೊರಟೆ ಹೋದ್ರಾ ವಿಶಾ? ಅಯ್ಯಯ್ಯೋ, ಸಾರಿ, ವಿಶಾ ಅವರು ಹೊರಟೋದ್ರು. ನಮಸ್ಕಾರ, ನಮಸ್ಕಾರ ಪ್ರದೀಪ್ ಅವ್ರಿಗೆ ನಮಸ್ಕಾರ. ಲೈಕ್ ಕೊಡಿ ಪ್ಲೀಸ್. ಪ್ರದೀಪ್, ಪ್ರದೀಪ್ ಜಿ, ಲೈಕ್ ಕರೋ ಜಿ. ಓ ನಮಸ್ಕಾರ. ಹಾಯ್ ಪ್ರಶು ಅವರೇ. ನೀವು ನಾಳೆ ಲೈವ್ ಮಾಡ್ತೀನಿ ಅಂದಿದ್ದ ಪ್ರಸು ಅವರೇ? ನಾಳೆನಾ? ನಾನೆಲ್ಲ <laughs> Thank you, thank you, like ಮಾಡಿದ್ದಕ್ಕೆ thank you ಪ್ರಶು ಅವರೇ. ನಾನು ಇವತ್ತು ಅಂತ ಹುಡುಕ್ತೆ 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 ಎಲ್ಲೂ ಸಿಗ್ಲೇ ಇಲ್ಲ. ಅಯ್ಯಯ್ಯೋ, 2 ಗಂಟೆಗೆ ಬರ್ತೀನಿ ಅಂದಿದ್ರು, ಏನಾಯ್ತಪ್ಪ ಅಂತ ಅಂದ್ಕೊಂಡೆ, ನೋಡಲಿಲ್ಲ. ಟೀ ಕಾಫಿ ಆಗಿಲ್ಲ ಪ್ರದೀಪ್ ಅವರೇ, ನಿಮ್ಮದು? ಓಂ ಶುಕ್ರವಾರ, ಶುಭ ಶುಕ್ರವಾರ. ಅದಕ್ಕೆ ಎಲ್ಲರ ಟೈಟಲ್ಲು ಅದೇ ಇತ್ತು, ಶುಕ್ರವಾರ ಶುಕ್ರವಾರ ಅಂತ. ಅದಕ್ಕೆ ನಾವು ಆ ಟೈಟಲ್ ಬಿಟ್ಟಾಕಿದ್ವಿ. ಬಾ, ಯಾರಿದ್ದೀರಾ? ಲೈಕ್ ಕೊಡಿ, ಲೈಕ್ ಪ್ಲೀಸ್. ಚಹಾ ಆಯಿತು ರೀ. ಓ, ನಾವು ನೋಡಿ ಈಗ ಕಾಫಿ ಮಾಡ್ತಾಯಿದ್ದೀವಿ.
ಶರ್ಮಿಸ್ ಗಾರ್ಡನ್, ಹಾಯ್ ಬಿಂದು ಅವರೇ ಅಂತ. ಹಾಯ್ ಹಾಯ್ ಶರ್ಮಿ ಅವರೇ, thank you ನಮ್ಮ ಲೈವ್ ಜಾಯ್ನ್ ಆಗಿದ್ದಕ್ಕೆ. Thank you so much. Like ಕೊಡಿ ಶರ್ಮಿ ಅವರೇ. ವೆರಿ ಗುಡ್ ಈವ್ನಿಂಗ್ ಶರ್ಮಿ ಅವರೇ. ಮುಸ್ಸಂಜೆ ಕಾಫಿ ಕುಡಿದ್ರಾ? ಕಾಫಿ ಕುಡ್ದಿಲ್ಲ ಪ್ರಸು, ಇನ್ನೂ ಕಾಫಿ ಕುಡ್ದಿಲ್ಲ. ಕಾಫಿ ಮಾಡ್ತಾಯಿದ್ದೀನಿ ಇವಾಗ. Just now I will do coffee. Mute, mute. Thank you Sharmi. Coffee ಆಯಿತಾ? ಪ್ರಸೋರು ಹೊರಟೋದ್ರಾ? <laughs> ಜಂಪ್ ಆದ್ರ? ಪ್ರಸೋರು ಇದ್ದೀರಾ? ಓ, ಅವರೇ ಅವರೇ. ಸದ್ಯಕ್ಕೆ ಏನಪ್ಪ, ಜಾಸ್ತಿ ಮಾತಾಡಲ್ಲ ಇವಾಗ ಪ್ರಸು ಅವರು. ತುಂಬ ಬ್ಯುಸಿ, ಫ್ಯಾನ್ಸು ಜಾಸ್ತಿ ಪ್ರಸು ಅವ್ರಿಗೆ. ಅಲ್ವಾ ಪ್ರಸು ಅವರೇ? ಫುಲ್ ಫ್ಯಾನ್ಸು. ಹಾಂ, ಸೊನ್ನೆಗೌಡನ? ಸೊನ್ನೆಗೌಡನ ನಿಮ್ಮ ಹೆಸರು? ನಾನು ಸರಿಯಾಗಿ ಪ್ರೊನೌನ್ಸ್ ಮಾಡ್ತಿದ್ದೀನಾ? Hi hi, thank you, thank you. ನನ್ನ ಲೈವ್ ಬಂದಿದ್ದಕ್ಕೆ thank you so much. ಕೊಟ್ಟೆ, ಬ್ಲೂ ಕೊಡ್ತೀನಿ. ಕೊಟ್ಟಿದ್ದೀನಿ ಶರ್ಮಿ ಅವರೇ, ಕೊಟ್ಟಿದ್ದೀನಿ. ಪ್ರಸು ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ, ಫುಲ್ ಬ್ಯುಸಿ ಇದ್ದಾರೆ, ಅವ್ರಿಗೆ ತುಂಬ ಫ್ರೆಂಡ್ಸ್ ಆಗಿದ್ದಾರೆ. ಹಂಗಾಗಿ ಪಟ ಪಟ ಅಂತ ಸೂಪರ್ ಸಪೋರ್ಟ್ ಹೊಡೆದ್ಬಿಟ್ಟು ಹೋಯ್ತಾ ಇರೋದು. ಪ್ರಸು ಗಿಫ್ಟ್ ಕೊಡಿ ಅಂತಿದ್ದಾರೆ MJK ಅವರು. ನೀವು ಕೊಡಿ MJK. ನೀವು ಕೊಟ್ಬಿಟ್ಟು ಅವ್ರು ಕೇಳಿ ಕೊಡ್ತಾರೆ, ರಿಟರ್ನ್ ಮಾಡ್ತಾರೆ MJK. Hi Sharmi. ಯಾರಿದ್ದೀರಾ? Super super ಅಂತವ್ರೆ ಪ್ರಸು. Thank you, thank you MJK, thank you so much. Prasu ಅವರು ಸೂಪರ್ ಸಪೋರ್ಟಲ್ಲಿ ಅವ್ರೆ, thank you. ಮಾತಾಡ. ಏನು ಊಟ ಮಾಡಿದ್ರಿ? ನಮ್ಮನೆ ಇವತ್ತು ಶುಕ್ರವಾರ, ತುಂಬ ಸಿಂಪಲ್ ಊಟ, ಅನ್ನ ಸಾಂಬಾರು, ತರಕಾರಿ ಸಾಂಬಾರು. ನಿಮ್ಮದೇನು ಪ್ರಸು? ಪ್ರದೀಪ್ ನಮಸ್ಕಾರ ಮಾಡ್ತಿದ್ದೀರಾ ಯಾರಿಗೆ? ಪ್ರದೀಪ್ ನಮಸ್ಕಾರ. ಧೀರಜ್, ಯಾರಿವರು? ಶರಣು, ಏನಿದೆ ಶರಣು ಅವರೇ? ಧೀರಜ್, ಹಾಯ್ ಧೀರಜ್ ಅವರೇ. Thank you, thank you. Hi hi Dheeraj, good evening, very good evening ಎಲ್ಲರಿಗೂ ಗುಡ್ ಈವ್ನಿಂಗ್. ಯಾರಿದು?
ಮುದ್ದೆ ಬಸ್ಸಾರು, ಓಹೋ. Super super. Okay bye. Why why Dheeraj? ಯಾಕೆ? ಪ್ರದೀಪ್ ಅವರು ಪಾಪ್ಕಾರ್ನ್ ತಂದರು. <laughs> ವಿಕ್ಟ್ರಿ ಹೊಡಿತಾವ್ರೆ ಪ್ರಸು ಅವರು. ವಿಕ್ಟ್ರಿ ವಿಕ್ಟ್ರಿ ಸ್ಟಾರ್ ನಮ್ಮ ಪ್ರಸು ಅವರು. ಡಂಕಣಕ ಡಂಕಣಕ ಡ್ಯಾನ್ಸ್ ಮಾಡ್ತಾವ್ರೆ. ಅಬ್ಬಬ್ಬ, ಫುಲ್ ಡ್ಯಾನ್ಸು ಜಿಂಗಲಕ. ಏನು ಫುಲ್ ಬಿಂದಾಸ್ ಆಗಿದ್ದಾರೆ ಇವತ್ತು ಪ್ರಸು ಅವರು. ರುದ್ರ ಅವ್ರು ಬಂದರು. ಅಕ್ಕ ನಮಸ್ಕಾರ. ರುದ್ರ ಅವರೇ ನಮಸ್ಕಾರ. ಧೀರಜ್ ಎಡಿಟರ್ ಜಾಯಿಂಡ್, ಕಮೆಂಟ್ ಡನ್. ಅವ್ರು ಬಾಯ್ ಅಂದ್ಬಿಟ್ರು ಶರ್ಮಿ, ಶರ್ಮಿ ಅವರೇ. ಸುಮ್ಮೀರ. ಅವ್ರು ಬಾಯ್ ಹೇಳಿ ಹೊರಟೆ ಹೋದ್ರು ಧೀರಜ್ ಅವರು. ಇಲ್ಲಿ ಇಲ್ಲ ಅನ್ಸುತ್ತೆ. ಇದೀರಾ ಧೀರಜ್ ಅವರೇ? ಶರ್ಮಿ ಅವ್ರಿಗೆ ರಿಟರ್ನ್ ಮಾಡಿ. ಧೀರಜ್, ಧೀರಜ್ ಕಮೆಂಟ್ ಹಾಕಿ, ನಾನು ರಿಟರ್ನ್ ಕೊಡ್ತೀನಿ ಅಂತಿದ್ದಾರೆ ಧೀರಜ್. ಕಮೆಂಟ್ ಕರೋ ಮೇ ಕರ್ ದೂಂಗಾ ಅಂತಿದ್ದಾರೆ ಧೀರಜ್. ಆ ದೆವ್ವ ಬಂತು ದೆವ್ವ, ಪ್ರಸು ಮೈ ಮೇಲೆ ದೆವ್ವ ಬಂತು ದೆವ್ವ. ಹೇಳಿ ಹೇಳಿ ರುದ್ರ, ನೋಡ್ತಾ ಇದ್ದೀವಿ, ಹೇಳಿ. ರುದ್ರ ಅವ್ರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸುಮ್ಮನೆ ರುದ್ರ ಅವರೇ, ಒಂದು ಲೈಕ್ ಕೊಡ್ತೀರಾ? ಒಂದು ಲೈಕ್ ಕೊಡ್ತೀರಾ? ಶರ್ಮಿ, ಕಾಫಿ ಆಯ್ತಾ ಶರ್ಮಿ ಅವರೇ? ವಾಟ್ಸಪ್ ಇದೆಯಾ ನಿನ್ನ ಹತ್ರ? ಕರ್ ದಿಯಾ ಹೂ ಅಂತಿದ್ದಾರೆ ಧೀರಜ್. ಕೊಟ್ಟಿದ್ದಾರಂತೆ ನೋಡಿ ಶರ್ಮಿ ಅವರೇ. ದೇವಡ ಡೌನ್ಲೋಡ್ ಮಾಡ್ಕೊಂಡು ಒಂದು ಟಿಕೆಟ್ ಬುಕ್ ಮಾಡಿಕೊಡು. ಈಗ ಆಗಲ್ಲ. ಎಲ್ಲಿ ನಿಮ್ಮ ಅಭಿಮಾನಿಗಳು? ಯಾರೂ ಇಲ್ಲ ನಮ್ಮ ಅಭಿಮಾನಿಗಳು. ಎಲ್ಲ ಯಾರೂ ಇಲ್ಲ, ಎಲ್ಲ ಹೊಂಟೋದ್ರು ಮೊನ್ನೆ ಮಾತಾಡಿದ್ದಕ್ಕೆ.
ಎಲ್ಲ ಎಲ್ಲ ನಾಪತ್ತೆ ಆಗ್ಬಿಟ್ಟಿದ್ದಾರೆ, ಯಾರು ಕಾಣ್ತಾನೆ ಇಲ್ಲ, ಕಣ್ಣಿಗೆ ಕಾಣ್ತಾ ಇಲ್ಲ ಪ್ರಸು ಅವರೇ. ಓಕೆ ಓಕೆ ಧೀರಜ್, ಓಕೆ. ರುದ್ರ ಅಕ್ಕ, ಪಾಪು ಅಳ್ತಾ ಇದೆ. ಅಳ್ತಾ ಇರಂಗೆ ಕೇಳಿಸ್ತಿದ್ಯಾ ನಿಮಗೆಲ್ಲ? ಆಟ ಆಡ್ತಿದ್ದಾಳೆ ಅವಳು, ಆಟ ಆಡ್ತಿದ್ದಾಳೆ ಆ ಥರ. Pradeep Walikar joined, comment done. Pradeep Walikar ಅವ್ರದ್ದು ಚಾನಲ್ ಇಲ್ಲ, ಸಪೋರ್ಟಿಂಗ್ ಚಾನಲ್ ಅವ್ರದ್ದು, ಪ್ರದೀಪ್ ಅವ್ರದ್ದು. ಪ್ರದೀಪ್ ಅವ್ರು ಇದ್ದೀರಾ? ಶರ್ಮಿ ಅವ್ರಿಗೆ ರಿಟರ್ನ್ ಕೊಡಿ. ಎಲ್ಲ ಚಲ್ಲಪಿಲ್ಲಿಯಾಗಿ ಹೊಟ್ಟೋದ್ರು ನಮ್ಮ ಅಭಿಮಾನಿಗಳು. ಒಬ್ರು ಪತ್ತೆನೇ ಇಲ್ಲ ಅವತ್ತಿಂದ. Easy kitchen, hi hi easy kitchen ಅವರೇ, thank you live join ಆಗಿದ್ದಕ್ಕೆ, thank you like ಕೊಟ್ಟಿದ್ದಕ್ಕೆ. ರುದ್ರ ಹಾಯ್. ಪಾಪು, ಪಾಪು ಮಾತಾಡಲ್ಲ ರುದ್ರ ಅವರೇ. ಧೀರಜ್. ಪಾಪು ಮಾತಾಡಲ್ಲ. ಎಲ್ರಿಗೂ ನೀರು ತಂದಿದ್ದಾರೆ ಪ್ರದೀಪ್ ಅವರು. ಕುಡೀರಪ್ಪ, ಕುಡೀರಿ. ಪ್ರಸು ಅವ್ರೆ, ಇನ್ನೇನು ಸಮಾಚಾರ? ಯಾವಾಗ ಮುಗೀತದೆ? ಅಯ್ಯೋ ಆಂಜನೇಯ. ಅರ್ಜೆಂಟ. ಬರ್ತೀನಿ. ಎಲ್ರಿಗೂ ಸಾರಿ, ನಾನು ಬರ್ತೀನಿ, ಅರ್ಧ ಗಂಟೆ ಬಿಟ್ಟು ಬರ್ತೀನಿ. Thank you, thank you, thank you. ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಕ್ಕೆ thank you. ಇವಾಗ ಟೈಮ್ ಇಲ್ಲ, ಸಾರಿ.